ನಿಜವಾಗ್ಲೂ ಬಂದಿದ್ದಕ್ಕೆ ಸಾರ್ಥಕ ಆಯಿತು ಅಂತ ಅಂದ್ಕೊಂಡೆ, because twenty five ಕಿಲೋಮೀಟರ್ಸಿಂದ ಬಂದಿದ್ದು ನಾನು ಸಿದ್ದು ಅವ್ರಿಗೋಸ್ಕರ.
ಮೂವಿ ನೋಡಿದೆ, ತುಂಬ ಚೆನ್ನಾಗಿದೆ. I think Siddu as Trippy has killed it.
Something fresh, something new. ಈ ಸಿನಿಮಾ ಆ್ಯಕ್ಚುಲಿ ಥಿಯೇಟ್ರಲ್ಲಿ ಇರಬೇಕಿತ್ತು ಅಂತ ನನಗನ್ಸುತ್ತೆ, ನನ್ನ ಪರ್ಸನಲ್ ಒಪಿನಿಯನ್.
ತುಂಬ ಅಂದರೆ ತುಂಬ ಚೆನ್ನಾಗಿತ್ತು and I love the concept. ಅಂದರೆ ಯಂಗ್ಸ್ಟರ್ಸ್ಗೆ ತುಂಬ ಅಂದರೆ ತುಂಬ ಕನೆಕ್ಟ್ ಆಗುತ್ತೆ ಅಂತ I am hundred percent sure.
What a fantastic movie. ಒಂಥರ ಮಜಾ ಇದೆ, fun ride bro, light light movie and ಮಜಾ ಮಾಡ್ಕೊಂಡು ಹೋಗ್ಬೋದು.
ತುಂಬ ದಿನದಿಂದ ಈ ಥರ ಒಂದು ಕಂಟೆಂಟ್ ಕನ್ನಡದಲ್ಲಿ ಬಂದಿಲ್ಲ ಅಂತ ನಾನು ಯೋಚನೆ ಮಾಡ್ತಾ ಇದ್ದೆ. ಎಲ್ಲರೂ ನಾವು ನೋಡ್ತಾ ಇದ್ವಿ, ಲೈಕ್ ನಾವು ಡಿಸ್ಕಸ್ ಮಾಡ್ತಾ ಇದ್ವಿ, ಆ, ಯಾಕೆ ಈ ಥರ ಹಿಂದಿಲಿ ಬರುವಂಥ ಒಂದು ವೆಬ್ ಸೀರೀಸ್ ಆಗಲಿ, ಆ ಥರ ಕಂಟೆಂಟ್ ಆಗಲಿ, ಯೂತ್ ಓರಿಯೆಂಟೆಡ್ ಇರೋ ಕಂಟೆಂಟ್ ಬರ್ತಾ ಇಲ್ವಲ್ಲ ಅಂತ.
ಸಕ್ಕತ್ತಾಗಿದೆ, ನಿಮ್ಮ ಫ್ರೆಂಡ್ಸ್ ಜೊತೆ ಕುತ್ಕೊಂಡು ನೋಡಿ. ಆ್ಯಂಡ್ ಟ್ರಿಪಿ ಕ್ಯಾರೆಕ್ಟರ್ ನಮ್ಮ ಸಿದ್ದು ಅಣ್ಣ ಮಾತ್ರ ಸಕ್ಕತ್ತಾಗಿ ಆ್ಯಕ್ಟ್ ಮಾಡಿದ್ದಾರೆ.
ಹಾಯ್, ಎಲ್ಲರಿಗೂ ನಮಸ್ಕಾರ. ನಾನು ಅನುಷಾ ಹೆಗ್ಡೆ. ಮೂವಿ ನೋಡಿದೆ, ತುಂಬ ಚೆನ್ನಾಗಿದೆ. ಓ ಸಾರಿ, ಮೂವಿ ನೋಡಿದೆ, ತುಂಬ ಚೆನ್ನಾಗಿದೆ. I think Siddu as Trippy has killed it. All the other characters also. Really, really love the film. Such a fun film. ಎಲ್ಲರೂ ಓ ಟಿ ಟಿಯಲ್ಲಿ ಡೆಫಿನೆಟ್ಲಿ ಮೂವಿನ ವಾಚ್ ಮಾಡಲೇಬೇಕು. And congratulations to the director as well, Rakesh Kadri. ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಹಾಯ್, ಎಲ್ರಿಗೂ ನಮಸ್ಕಾರ. ಈಗ ತಾನೇ ಹ್ಯಾಪಿ ಬರ್ಡೇ ಟು ಮೀ ಅನ್ನೋ ಸಿನಿಮಾ ನೋಡಿದೆ. ನಿಜವಾಗ್ಲೂ ಬಂದಿದ್ದಕ್ಕೆ ಸಾರ್ಥಕ ಆಯಿತು ಅಂತ ಅಂದ್ಕೊಂಡೆ, because twenty five ಕಿಲೋಮೀಟರ್ಸಿಂದ ಬಂದಿದ್ದು ನಾನು ಸಿದ್ದು ಅವ್ರಿಗೋಸ್ಕರ. ಆ್ಯಂಡ್ ಆಬ್ವಿಯಸ್ಲಿ ಸಿದ್ಧಾರ್ಥ್, ಇವರಿಬ್ಬರೂ ನನಗೆ ಒಳ್ಳೆ ಪರಿಚಯ. ಡೆಫಿನೆಟ್ಲಿ ಎರಡು ಯೂತ್ ಅಂತೂ ಯಂಗ್ಸ್ಟರ್ಸ್ ನೋಡಲೇಬೇಕಾಗಿರೋಂಥ ಸಿನಿಮಾ. ನಿಜ ಹೇಳ್ತೀನಿ, ನಾನು ಸಿದ್ಧ ಅವ್ರಿಗೂ ಹೇಳ್ದೆ, ಲೈಕ್ ತುಂಬ ದಿನ ಆದಮೇಲೆ ನಾನು ಇಷ್ಟೊತ್ತು ನಕ್ಕಿದಂದರೆ ಇವತ್ತೇನೆ. ಒಂಥರ ಎಲ್ಲ ಟೆನ್ಷನ್ಸ್ಗಳು ಮರೆತು ಖುಷಿ ಖುಷಿಯಾಗಿ ಒಂದು ಸಿನಿಮಾನ ನೋಡಿದಂದರೆ ಇವತ್ತೇ, ತುಂಬ ದಿನಗಳಾದಮೇಲೆ. ಆ್ಯಂಡ್ ಎಲ್ಲರ ಪರ್ಫಾರ್ಮೆನ್ಸಸ್, ಸಿದ್ದವ್ರು ಬಿಡಿ, ಅವರ ರೋಲಲ್ಲಿ ಅವರಂತೂ ನೆಕ್ಸ್ಟ್ ಲೆವೆಲ್ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾರೆ. ಆ್ಯಂಡ್ ಸಿದ್ಧಾರ್ಥ್ ಅವರು, everybody knows, is an amazing actor. ಅದು ಬಿಟ್ಟು ಎಲ್ಲರೂ, I mean, ಹೆಸರುಗಳು ತಗೊಳ್ಳೋಕ್ಕಿಂತ I think I should tell whole Happy Birthday to Me team has done amazing job. And Kadri Rakesh ಸರ್ಗಂತೂ ನಾನು ಕಂಗ್ರ್ಯಾಚುಲೇಷನ್ಸ್ ಹೇಳ್ತೀನಿ. ಆ್ಯಂಡ್ ನನಗೆ ಖುಷಿಯಾಗಿದ್ದು ನನ್ನ ಕ್ಲಾಸ್ಮೇಟ್ ಸುಹಾನ್ ಪ್ರಸಾದ್ ಅವ್ರನ್ನ ನೋಡಿ. ಸೊ ನಾವು ಕಾಲೇಜಲ್ಲಿ ಜೊತೆಗೆ ಡಾನ್ಸು ಜೊತೆಗೆ ಇದ್ದವರು, ಇವತ್ತು ಅವರು ಫಿಲ್ಮ್ ಇಲ್ಲಿ ನೋಡಿದಾಗ, ಅವರ ಪರ್ಫಾರ್ಮೆನ್ಸ್ ನೋಡಿದಾಗ ಖುಷಿ ಆಯಿತು. And yeah, all the best to the entire team.
Hi, ಈಗ ತಾನೇ Happy Birthday to Me movie ನೋಡಿದೆ. Something fresh, something new. ಈ ಸಿನಿಮಾ ಆ್ಯಕ್ಚುಲಿ ಥಿಯೇಟ್ರಲ್ಲಿ ಇರಬೇಕಿತ್ತು ಅಂತ ನನಗನ್ಸುತ್ತೆ, ನನ್ನ personal opinion. Unfortunately unfortunately fortunately ಗೊತ್ತಿಲ್ಲ, it is on O T T.
ತುಂಬ ಚೆನ್ನಾಗಿದೆ. ಆ, ಎಲ್ಲ ಆ್ಯಕ್ಟ್ ಆರ್ಟಿಸ್ಟ್ ಕೂಡ ಅದ್ಭುತವಾಗಿ ಸಿನಿಮಾ ಮಾಡಿದ್ದಾರೆ. ಆಮೇಲೆ like I said, something fresh ಅಂದಾಗೆ ಆ ಸಿನಿಮಾದಲ್ಲಿ ಒಂದೊಂದು ಹಂತಕ್ಕೂ ಕೆಲವೊಂದು ಸಿಚುವೇಶನ್ಸ್ಗಳು ಕ್ರಿಯೇಟ್ ಆಗುತ್ತೆ. ಆ ಸಿಚುವೇಶನ್ಸಿಂದ ನೀವು ನಕ್ಕಿ ನಕ್ಕಿ ನೀವು ತಲೆಗೆಡ್ಸ್ಕೊಂಡ್ಬಿಡ್ತೀರ, ಆ ಥರ ಇದೆ ಸಿನಿಮಾ. ಸೊ ದಯವಿಟ್ಟು ಈ ಸಿನಿಮಾನ ನೋಡಿ ಅಂತ ನಿಮ್ಮಲ್ಲಿ ನಾನು ಕೇಳ್ಕೊತೀನಿ. Thank you.
Hi, movie ನೋಡಿದ್ದೆ, ತುಂಬ ಅಂದರೆ ತುಂಬ ಚೆನ್ನಾಗಿತ್ತು and I love the concept. ಅಂದರೆ ಯಂಗ್ಸ್ಟರ್ಸ್ಗೆ ತುಂಬ ಅಂದರೆ ತುಂಬ ಕನೆಕ್ಟ್ ಆಗುತ್ತೆ ಅಂತ I am hundred percent sure. And ನಕ್ಕಿ ನಕ್ಕಿ ಸಾಕಾಗಿದೆ. The music is good, the direction is good. I think all the artist have done really good. So ಬೇಗ ಬನ್ನಿ, I mean ಬೇಗ ನೋಡಿ and don't miss out on this. It's a very different movie, you like it.
Hi, hello, hi, Arjuna here, and what a fantastic movie. ಒಂಥರ ಮಜಾ ಇದೆ, fun ride bro, light light movie and ಮಜಾ ಮಾಡ್ಕೊಂಡು ಹೋಗ್ಬೋದು. ಕೆಲವೊಂದು ಏನೋ ಆ, ಅವ್ಯಾಚ ಪದಗಳನ್ನ ನೀವು ಅನ್ಸ್ಬೋದು ನಿಮಗೆ, ಬಟ್ ಒಂಥರ ಅದಕ್ಕೊಂದು ಎಕ್ಸ್ಪ್ಲನೇಷನ್ ಕೊಟ್ಟಿದ್ದಾರೆ ಟೀಮಿಂದ. I think ನೀವು ಇದನ್ನ ಮಜಾ ಮಾಡ್ಕೊಂಡು ನೋಡ್ಬೋದು. ಒಂದು ಒನ್ ಫನ್ ರೈಡ್, ಒಂದು ಗುಡ್ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು. ನನಗಂತೂ ತುಂಬ ಖುಷಿ ಆಯಿತು. I think most of the people, all the youngsters, ಯಾರೆಲ್ಲ ನೋಡೋಕೆ ಬರ್ತೀರಾ, ಯಾರೆಲ್ಲ ನೋಡ್ತೀರಾ, it's on the O T T platform, please you watch it. I think ಮಜಾ ಇದೆ. You will all have a wonderful experience. ಕ್ಯಾರೆಕ್ಟರ್ಗಳು ತುಂಬ ನೆನಪಾಗ್ತವೆ, ಮ್ಯೂಸಿಕ್ ತುಂಬ ಚೆನ್ನಾಗಿದೆ, ತುಂಬ ಡಿಫ್ರೆಂಟಾಗಿ ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ. I think I think more to more looking forward from the team. That's all I can say. All the very best, all the very.
Hi, ಎಲ್ಲರಿಗೂ ನಮಸ್ಕಾರ. ಜಸ್ಟ್ ಇವಾಗ ಹ್ಯಾಪಿ ಬರ್ಡೇ ಟು ಮೀ ನೋಡ್ಕೊಂಬಂದೆ. ಅಮೇಝಿಂಗ್, ಒಳ್ಳೆ ಒಂದು ಫನ್ ರೈಡ್, ಜಾಲಿ ರೈಡ್. ತುಂಬ ದಿನದಿಂದ ಈ ಥರ ಒಂದು ಕಂಟೆಂಟ್ ಕನ್ನಡದಲ್ಲಿ ಬಂದಿಲ್ಲ ಅಂತ ನಾನು ಯೋಚನೆ ಮಾಡ್ತಾ ಇದ್ದೆ. ಎಲ್ಲರೂ ನಾವು ನೋಡ್ತಾ ಇದ್ವಿ, ಲೈಕ್ ನಾವು ಡಿಸ್ಕಸ್ ಮಾಡ್ತಾ ಇದ್ವಿ, ಆ, ಯಾಕೆ ಈ ಥರ ಹಿಂದಿಲಿ ಬರುವಂಥ ಒಂದು ವೆಬ್ ಸೀರೀಸ್ ಆಗಲಿ, ಆ ಥರ ಕಂಟೆಂಟ್ ಆಗಲಿ, ಯೂತ್ ಓರಿಯೆಂಟೆಡ್ ಇರೋ ಕಂಟೆಂಟ್ ಬರ್ತಾ ಇಲ್ವಲ್ಲ ಅಂತ. But this is, I mean ಅಂತ, I mean ಅದಕ್ಕೆ ಆನ್ಸರ್ ಕೊಡುವಂಥ ಒಂದು movie happy birthday to me. ನನಗಂತೂ ತುಂಬ ಚೆನ್ನಾಗಿ ವರ್ಕ್ ಆಯಿತು. It was amazing. ಅಂದರೆ ಫಸ್ಟಿಂದ ಲಾಸ್ಟ್ ತನಕ ಎಲ್ಲೂ ನಮ್ಮನ್ನು ಆಚೆ ಈಚೆ ನೋಡೋದಕ್ಕೆ ಬಿಡಲ್ಲ. ಕಂಟಿನ್ಯೂಸ್ ಗ್ರಿಪ್ಪಿಂಗ್ ಆಗಿ, ತುಂಬ ಗ್ರಿಪ್ಪಿಂಗ್ ಆಗಿದೆ. ಆ್ಯಂಡ್ ತುಂಬ, I mean comic ಎಲ್ಲ ನನಗೆ ವರ್ಕ್ ಆಯಿತು. ಆ್ಯಂಡ್ ಎಸ್ಪೆಷಲಿ ಆ್ಯಕ್ಟರ್ಸ್ ಸಿದ್ದು ಅವರಾಗಿರ್ಬೋದು, ಸಿದ್ಧಾರ್ಥ್ ಅವರಾಗಿರ್ಬೋದು, ಅರ್ಚನಾ, ಆಮೇಲೆ ಮ್, ಚೈತ್ರ ಅವರು ಎಲ್ಲ ಅಮೇಝಿಂಗ್, ಸಕ್ಕದಾಗಿ ಮಾಡಿದ್ದಾರೆ. ಆ್ಯಂಡ್ ಫ್ರೆಶ್ ಕಂಟೆಂಟ್ ಅನ್ಸುತ್ತೆ. ನೀವು ಖಂಡಿತ ಇದ್- ಈ ಕಂಟೆಂಟ್ನ, ಈ ಥರ ಹ್ಯೂಮರ್ ಇರೋದನ್ನ ನೀವು ಖಂಡಿತ ಮುಂಚೆ ನೋಡಿರಲ್ಲ. ದಯವಿಟ್ಟು ಮಿಸ್ ಮಾಡ್ಕೊಂಬಿಡಿ. ಈಗಾಗಲೇ ರಿಲೀಸ್ ಆಗಿದೆ, ಆ, ಬೇರೆ ಬೇರೆ ಪ್ಲ್ಯಾಟ್ಫಾರ್ಮಲ್ಲಿ ಅವೈಲೇಬಲ್ ಇದೆ. ಆಮ್, ಹಂಗಾಮ ಪ್ಲೇಯಲ್ಲಿದೆ, ಏರ್ಟೆಲ್ ಎಕ್ಸ್ಟ್ರೀಮಲ್ಲಿದೆ. ಸೊ ದಯವಿಟ್ಟು ಮಿಸ್ ಮಾಡದೆ ಮಿಸ್ ಮಾಡದೆ ನೋಡಿ. ಆ್ಯಂಡ್ ಇದನ್ನು ನೀವು ಮಿಸ್ ಮಾಡಿದ್ರೆ ಏನೋ ಒಂದು ಮಿಸ್ ಮಾಡ್ಕೊತೀರ. So please watch Happy Birthday to Me.
Hi, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಪ್ರಣತಿ. ಸೊ ಇವಾಗ ಜಸ್ಟ್ ನಾನು ಹ್ಯಾಪಿ ಬರ್ಡೇ ಟು ಮೀ ಅಂತ ಒಂದು ಸಿನಿಮಾ ನೋಡ್ಕೊಂಡ್ ಬಂದೀನಿ. So it's available on O T T platform, so please do watch. ಸಕ್ಕತ್ತಾಗಿದೆ, ನಿಮ್ಮ ಫ್ರೆಂಡ್ಸ್ ಜೊತೆ ಕುತ್ಕೊಂಡು ನೋಡಿ. ಆ್ಯಂಡ್ ಟ್ರಿಪಿ ಕ್ಯಾರೆಕ್ಟರ್ ನಮ್ಮ ಸಿದ್ದು ಅಣ್ಣ ಮಾತ್ರ ಸಕ್ಕತ್ತಾಗಿ ಆ್ಯಕ್ಟ್ ಮಾಡಿದ್ದಾರೆ. He steal the show ಅಂತಲೇ ಹೇಳ್ಬೋದು. ಸೊ ಇಲ್ಲಿ ಡೆಫಿನೆಟ್ಲಿ ತುಂಬ ಚೆನ್ನಾಗಿದೆ and wishing the entire team all the very best. Thank you.
ಆ, ನನ್ನ ಫ್ರೆಂಡು ಮಾಡಿದಾನಂತ ಮೂವಿ ನಾನು ಮಾತಾಡ್ತಾ ಇಲ್ಲ, ಆ್ಯಸ್ ಅನ್ ಆಡಿಯನ್ಸ್ ನಾನು ಮಾತಾಡ್ತಾ ಇದ್ದೀನಿ. This movie is amazing, full ಮಜಾ ಇದೆ, ಫುಲ್ ಎಂಟರ್ಟೈನಿಂಗ್, ಪೈಸಾ ವಸೂಲ್. ಥಿಯೇಟ್ರಲ್ಲಿ ಬಿದ್ದಿದೆ ಹಂಡ್ರೆಡ್ ಡೇಸ್ ಅಂತ ಹೇಳ್ಬೋದಿತ್ತು, ಬಟ್ ಓ ಟಿ ಟಿಗೆ ಬಂದಿದೆ unfortunately. But I am very happy this movie came out. It is amazing, guys. For the youth, you'll have an amazing time throughout the movie. There's there's no soft spot. I loved it. ತುಂಬ ಖುಷಿ ಆಯಿತು. ಕದ್ರಿ ಅವ್ರಿಗೆ ಮೂವಿ ಮಾಡಿದಾಗ ನಂಗೆ ತುಂಬ ಇಷ್ಟ ಆಯಿತು. ಸಿದ್ದು ಇದ್ದಾನೆ, amazing killer performance and amazing cast also. But yeah, please watch it, please do watch it, it's amazing. Thank you.